ಈಗ ನೋಡ್ರಿ, ಫುಟ್ಬಾಲ್ ಗಡಿ ತೆಗೆದು ಹಾಕ್ಯಾರ್ರಿ, ಕಲರ್ ಸ್ವಲ್ಪ ಇದು ಬರ್ತದೆ.
ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಇವತ್ತು ನಾನು ಎಲ್ಲಿ ಸರ್ ಇದು?
ಬನ್ ಹಿರೇಬನ್ನಿಮಟ್ಟಿ.
ಸರ್ ಸಾರಿ, ಇವರು ಸರ್ ಹೆಸರು ನಾಗರಾಜ್ ಅಂತ.
ನನ್ನ ಹೆಸರು ನಾಗರಾಜು ಅಂತ.
ಅಡ್ರೆಸ್ ಹೇಳಿ ಸರ್.
ಹಿರೇಬನ್ನಿ ಹಿರೇಬನ್ನಿಮಟ್ಟಿ, ಹಡಗಲಿ ತಾಲೂಕಾ, ವಿಜಯನಗರ ಡಿಸ್ಟ್ರಿಕ್ಟ್.
ಹ್ಞೂ ಹ್ಞೂ Vijayanagara district. Okay. ನಮ್ಮ ಹತ್ರ ನೀವು ಬಂದಿದ್ರಿ ಅಂದರೆ ಒಂದು ಆರು ತಿಂಗಳಿಂದ ವೀಡಿಯೋಗಳು ನೋಡ್ತಾ ಇದ್ರಿ.
ಹಾಂ ರೀ. ಹೌದು ಹೌದು.
ಒಂದ್ಸರಿ ಬಂದು ಮೊನ್ನೆ ವಸ್ತು ತೊಗೊಂಡ್ರಿ, ನಮ್ಮ ಒಂದು ಮಾರ್ಗದರ್ಶನ ಬೇಕಂತ ಅನ್ಕೊಂಡ್ರಿ.
ಹಾಂ,
ಅದಕ್ಕಾಗಿ ನಾನು ಹೇಳಿದ್ದೆ, ಮಾತು ಕೊಟ್ಟಿದ್ದೆ ಬರ್ತೀನಿ ಸರ್ ಇಲ್ಲಿ ಅಂತ.
ಬರ್ತೀವಂತ.
ಅದ್ರ ತಕ್ಕ ಪ್ರಕಾರ ನಾನು ಬಂದಿದ್ದೀನಿ.
ಹೌದು.
ಬಟ್ ನಾನು ತೋರಿಸಿ ಹೇಳ್ತಕ್ಕಂಥದ್ದು ಏನಂತ ಅಂದರೆ, ಹಿಂದ್ಗಡೆ ಅಲ್ಲಿ ಟ್ಯಾಂಕ್ ಕಾಣ್ತದೆ ನೀರಿಂದು. ಸರ್, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಹೇಳಿ. ಎಷ್ಟು ಸಾವಿರ ಲೀಟ್ರ್ ಹಿಡಿತದೆ ಸರ್ ಟ್ಯಾಂಕ್?
ಇದು ತರ್ಟಿ ಫೈವ್ ಲ್ಯಾಕ್ ಲೀಟರ್ಸ್ ಹಿಡಿಸ್ತದೆ ಟೋಟಲ್, ಮೂವತ್ತೈದು ಲಕ್ಷ.
ತರ್ಟಿ ಫೈವ್ ಅಂದರೆ ಮೂವತ್ತೈದು ಲಕ್ಷ ಲಕ್ಷ ನೀರು ಹಿಡಿತದೆ.
ಹೌದು ರೀ.
ಅದಕ್ಕೆ ನೀರು ಎಲ್ಲಿಂದ ಡಂಪ್ ಮಾಡ್ತೀರಿ?
ಹೊಳಿದಂಡ್ಲಿಂದ ರೀ, ಹಾಂ, ತುಂಗಭದ್ರಾ ರಿವರ್ಲಿಂದ ಬರುತ್ತದೆ.
ಹೊಳೆ ದಂಡೆಯಿಂದ, ತುಂಗಭದ್ರಾ ರಿವರ್ನಿಂದ. ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ಇಲ್ಲಿಂದ?
ಒಂದು ಎರಡು ಕಿಲೋಮೀಟ್ರ್ ಆಗ್ತದೆ.
ಎರಡು ಕಿಲೋಮೀಟ್ರ್. ಅಲ್ಲಿ ಎಷ್ಟು ಎಷ್ಟು ಅಂದರೆ ಮೂಲ ಅಂದರೆ ಎರಡು ಪಂಪ್ ಇಟ್ಟಿರಾ, ಮೂರು ಇಟ್ಟಿರಾ?
ಎರಡು ಮೋಟ್ರ್ ಇಟ್ಟಿವಿ ನಾವು, ಎರಡು ಟೆನ್ ಎಚ್ ಪಿವು, ten H P
ಎರಡು ಮೋಟ್ರ್ ಇಟ್ಟಿರಿ. ಎಷ್ಟು ಇಂಚಿಂದು? ten H, ಹತ್ತು ಇಂಚಿನ ಎರಡು ಮೋಟ್ರ್ ಇದಾವೆ.
ten H P ಎರಡು ಮೋಟರ್ ರೀ.
ಓಕೆ,
ಏಳು ಇಂಚಿಂದು ಪೈಪ್ ಲೈನ್ ಬಂದಿದೆ.
ಏಳು ಇಂಚಿನ ಪೈಪ್ ಲೈನ್.
ಹಾಂ
ಒಂದು ಸರಿ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ಗಂಟೆ ಒಳಗಡೆ ತುಂಬತತೆ ಇದು?
ಹಾಂ
ಇದು ಎಷ್ಟು ಲೀಟ್ರ್ ಅಂದರೆ ಮೂವತ್ತೈದು ಲಕ್ಷ, twenty thirty ಫೈವ್ನ ಅಥವಾ Thirty five lakh ಅಂದ್ರೆ ಮೂವತ್ತೈದು ಲಕ್ಷ ಲೀಟ್ರ್ ಹಿಡಿತದೆ.
thirty five lakh thirty five lakh. ಹೌದು ರೀ.
ಒಂದ್ಸರಿ ಅಲ್ಲಿ ಆನ್ ಮಾಡಿದ್ರೆ ಎಷ್ಟು ಗಂಟೆ ಒಳಗೆ ತುಂಬೋದು ಅಂತ?
ಒಂದು ದಿನ ಅಂತ ಬೇಕು ರೀ.
ಒಂದ್ ದಿನ ಬೇಕು, ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ತುಂಬ್ತದೆ ಅಂತ ಅಲ್ವಾ?
ಹಾಂ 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 ಒನ್ ಒನ್ ನಾವು ಯಾವ ಟೆಸ್ಟ್ ಮಾಡಿಲ್ಲ ಆ್ಯಕ್ಚುಲಿ ಅದು.
ಹಾಗೆ ಒಂದು ಅಂದಾಜು ಹೇಳಿ, ಗೊತ್ತಾಗ್ತದೆ.
ಹಾಂ, one one and half day ಅಂತ ಬೇಕು.
ಹಾ, ಒನ್ ಅಂಡ್ ಹಾಫ್ ಡೇ ಅಂತೂ ಬೇಕಾಗ್ತದೆ. ಅಂದ್ರೆ ಒಂದೂವರೆ ದಿನ ಮೂವತ್ತೈದು ಲಕ್ಷ ಏನಂತ ಅಂದ್ರೆ ನೀರು ಸಂಗ್ರಹಣೆ ಮಾಡೋದಕ್ಕೆ ಬೇಕು. ಇದು ತುಂಗಭದ್ರಾ ರಿವರ್ ಇದಿಲ್ಲ, ಅಲ್ಲಿ ಇಟ್ಟಿದ್ದಾರೆ. ಅಲ್ಲಿಂದ ಒಂದು ನಾಲ್ಕು ಕಿಲೋಮೀಟರ್ ಆಗುತ್ತಲ್ಲ ಸರ್? ಎರಡು ಕಿಲೋಮೀಟರ್ ಸರ್, ಎರಡು ಕಿಲೋಮೀಟರ್ ಆಗ್ತದೆ.
ಎರಡು ಕಿಲೋಮೀಟರ್,
ಇವು ಟ್ಯಾಂಕರ್ಗಳು ಮಾಡಿದ್ರಲ್ಲ ಸರ್, ಕಾಣುತ್ತಾ ವಿಡಿಯೋದಾಗ ಆ ಟ್ಯಾಂಕರ್ಗಳು? ಅದೀಗ ಒಂದು ಟ್ಯಾಂಕ್ ನಿಮ್ ಲೆಕ್ಕದಲ್ಲಿ ಆನ್ ಮಾಡಿದ್ರೆ ಎಷ್ಟು ಎಕರೆಗೆ ಹೋಗ್ಬೋದು ಸರ್?
ಹತ್ತು ಎಕರೆಗೆ ರೀ ಒಂದು ಟ್ಯಾಂಕ್.
ಹತ್ತು ಎಕರೆಗೆ ಹೋಗ್ಬೋದು ಒಂದು ಟ್ಯಾಂಕ್. ಎಷ್ಟು ಗಂಟೆ ತಗೊಳ್ತದೆ
ಏನು ರೀ ಅದು?
ಒಂದು ಟ್ಯಾಂಕ್? ಹತ್ತು ಎಕರೆ ಹಾಯೋದಕ್ಕೆ, ನೆಲ ಎಲ್ಲ ನೀರು ಉಣಿಸೋದಕ್ಕೆ ಎಷ್ಟು ಗಂಟೆ ತಗೊಳ್ತದೆ ಟೈಮು?
ಅಂದ್ರೆ ಅದ್ರಾಗ ಸಿಕ್ಸ್ ತೌಸಂಡ್ ಪ್ಲ್ಯಾಂಟ್ಸ್ ಇದಾವೆ ರೀ.
ಹಾ
ಒಂದೊಂದು ಪ್ಲ್ಯಾಂಟಿಗೆ ಟೂ ಡಿಪ್ಪರ್ ಇದಾವೆ.
ಹಾ
ಅವು ಎಂಟು ಲೀಟರ್ ಪರ್ ಅವರ್ ಹೋಗತ್ತೆ, ಪರ್ ಅವರ್ ಒಂದು ಡ್ರಿಪ್ಪರ್.
ಎಂಟು ಲೀಟರ್ ಪರ್ ಅವರ್. ಹಾ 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 ಅಲ್ಲಿ ಟೋಟಲ್ ಲೈಕ್ ಸುಮ್ಮನೆ ಒಂದು ಅಂದಾಜು ಗಣನೆ, ಒಂದ್ಸರಿ ಚಲೋ ಮಾಡಿದ್ರೆ ಹತ್ತು ಎಕರೆ ಕಾಯ್ತದೆ ನೀರು.
ಹಾಂ,
ಎಷ್ಟು ಗಂಟೆ ತಗೋಬಹುದು?
ಅಲ್ಲ, ನಾವು ಎಷ್ಟು ಬೇಕು ಅನ್ನೋದು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಅಲ್ಲ, ಫುಲ್ ನೆನಬೇಕಂದ್ರೆ ಒಂದು ಎರಡು ದಿನ ಕೊಟ್ಟಿದ್ರೆ ಫುಲ್ ಭೂಮಿ ಅಷ್ಟು ನೆನೀತದೆ.
ಅಲ್ಲ, ನಿಮ್ಗೊಂದು ಅಂದಾಜು ಇರ್ತದಲ್ಲ. ಹಾ, ಎಷ್ಟು ನೆನೀತೈತೆ ಅಲ್ಲ, ಒಂದು ಅಂದಾಜು ಗಣನೆ ಒಂದು ಐದು ಗಂಟೆ ಆರು ಗಂಟೆ.
ಹಾಂ, ಒಂದು ನಾವು ವಾಟರ್ ಮ್ಯಾನೇಜ್ಮೆಂಟ್ ಮಾಡಿದ್ರೆ ಒಂದು four three hours four hours ಹಂಗೆ ಕೊಟ್ಟಿದ್ರೂ ಪರ್ಫೆಕ್ಟಾಗಿ.
ಹಾ, ಓಕೆ, ಅದು ಮಾಯಿಶ್ಚರ್ ಮಾಯಿಶ್ಚರ್ ಕರೆಕ್ಟ್.
ಮಾಯ್ಚರ್ ಬೇಕು, ಮಾಯ್ಚರ್ ಮೇಲೆ. ಹಾಂ,
ಅವರು ಇಂಜಿನಿಯರ್ ಆಗಿರೋದ್ರಿಂದ ಮಾಯಿಶ್ಚರ್ ಕಂಟೆಂಟ್ ಮೇಲೆ ಕರೆಕ್ಟ್ ಸತ್ಯ ಕರೆಕ್ಟ್ ಹೇಳಿದ್ರು ಅವ್ರು ಸೈಂಟಿಫಿಕ್ ಆಗಿ. ನೋಡಿ, ಒಂದು ನಾಲ್ಕರಿಂದ ಐದು ಗಂಟೆಗೆ ಹತ್ತು ಎಕರೆ ನೀರು ಹಾಯ್ತದೆ. ನೋಡಪ್ಪ, ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಇಂಥ ದೊಡ್ಡ ಕಾನ್ಸೆಪ್ಟ್ ನಾನು ಎಲ್ಲೂ ನೋಡಿಲ್ಲ. ನಿಜವಾಗ್ಲೂ ನನಗೆ ಬಹಳ ಕುತೂಹಲ ಅನಿಸ್ತು, ನೋಡೋಣ ತಡಿಯಪ್ಪ ಅದು ಹೆಂಗ್ ಮಾಡಿದ್ದಾರೆ ಏನಂತ. ಹಿಂಗೆಲ್ಲ ಮಾಡ್ಬೋದು ಹೊಳೆ ನೀರಿಂದ ತಗೊಂಬಂದು ಒಮ್ಮಿಗ್ಲೇನೆ. ಎಷ್ಟು ಎಕರೆ ಲ್ಯಾಂಡ್ ಇದೆ ಸರ್ ಅದು?
ಇದು total forty acres.
Forty X ನೋಡಿ, ನಲವತ್ತು ಎಕರೆಗೆ ಇವ್ರು ಒಳ್ಳೆ ಪ್ಲಾನಿಂಗ್ ಮಾಡಿ ಮಾಡಿದ್ದಾರೆ. ಇಲ್ಲೇ ಕಣ್ಣಿಗೆ ಕಾಣ್ತತೆ ನಿಮ್ಗೆ. ಸೊ ಇಷ್ಟು ವಿಡಿಯೋ ನಮಗೆ ಮಾಹಿತಿ ಸಿಕ್ತು ನೋಡಿ. ಅಗ್ರಿಕಲ್ಚರ್ ಮಾಡ್ತಕ್ಕಂಥವ್ರಿಗೆ ಇದು ಸೂಕ್ತವಾದ ವಿಧಾನ. ಮತ್ತೆ ಕರೆಂಟಿಂದ ಏನ್ ಸಮಸ್ಯೆ ಆಗಲ್ಲ ಸರ್?
ಕರೆಂಟಿದೇನು ಸಮಸ್ಯೆ ಇಲ್ಲ.
ಕರೆಂಟಿಂದಿಲ್ಲ, ಯಾವ್ದು ಸೋಲಾರ್ ಗಿಲಾರ್ ಏನ್ ಹಾಕಿಲ್ಲ, ಮಾಮೂಲಿ ಏನು ಲೈನ್ ಮೇಲೆ ಎಲೆಕ್ಟ್ರಿಕ್ ಕೆ ಬಿ ಐತಲ್ಲ ಅದ್ರದಲ್ಲೇ ಯೂಸ್ ಮಾಡ್ತಾ ಇದ್ದೀರಿ ಅಲ್ವಾ?
ಸೋಲಾರ್ ಏನು ಮಾಡಿಲ್ಲ. ಮಾಮೂಲಿ ಕೆ ಇ ಬಿದು ಏನೈತಲ್ರಿ, ಕೆ ಇ ಬಿಲಿಂದ. ಹಾಂ, ನೀರಿಂದ ಏನು ಸಮಸ್ಯೆ ಇಲ್ಲ.
ನೀರಿನ ಏನ್ ಸಮಸ್ಯೆನೇ ಇಲ್ಲ ನಿಮಗೆ. ಮತ್ತೆ ಹೊಳೆ ನೀರು ಈ ಮುನ್ನೂರ ಅರವತ್ತೈದು ದಿನನೂ ಸಿಗುತ್ತಾ?
ಸಿಗ್ತಾವ್ರೆ. ಬಲ ಬರಗಾಲ ಬಂದಿದ್ರೆ ತ್ರೀ ಇಯರ್ಸ್ ಬ್ಯಾಕ್ ಏನೋ ಬಂದಿದೆ, ಆವಾಗ ಸ್ವಲ್ಪ ಕಷ್ಟ ಆಗಿದೆ, ಕಡಿಮೆ ಆಗಿದೆ.
ಕಡಿಮೆ ಆಗಿತ್ತೆ, ಈ ಎಲ್ಲ ಸಿಗುತ್ತೆ.
ಹಾಂ
ನನ್ನ ಅನಿಸಿಕೆ ಏನಾಗ್ತದೆ ಅಂದ್ರೆ, ಕಾಡಿದ್ರೆ ಮಳೆ ಅಂತಾರೆ.
ಹಾಂ,
ಈಗೆಲ್ಲ ಅಡಿಕೆ ತೋಟ ಹಾಕ್ತಾ ಇರೋದ್ರಿಂದ ಬರಗಾಲ ಇನ್ ಮುಂದೆ ಕಡಿಮೆನೆ ಅನಿಸ್ತತೆ.
ಕಡಿಮೆ ಅನಿಸ್ತದೆ.
ಅನ್ಫಾರ್ಚುನೇಟ್ಲಿ ನಾವ್ ಹೇಳಕ್ಕಾಗಲ್ಲ ಯಾವ್ದೋ ಒಂದು, ಯಾಕಂದ್ರೆ ಗಾಳಿಗಳು ಏಷ್ಯಾಕ್ಕೆ ಮಳೆ ಬೇಕು ಅಂತ ಅಂದ್ರೆ ಅದು ಬೇರೆ ಕಡೆಯಿಂದನೇ ಕೊಡೋದು.
ಹೌದು ಹೌದು ಹೌದು,
ಅದು ಪನಾಮ ವಿಲ್ಟ್ ಅಂತ ಕರೀತಾರೆ, ಅಲ್ಲಿಂದ ಗಾಳಿ ಬರ್ತದೆ, ಯುರೋ ಯುರೋಪಿಯನ್ ಕಂಟ್ರೀಸ್ ಇಂದ ಹಿಂಗೆಲ್ಲ ಬರ್ತದೆ.
ಗಾಳಿ. ಹೌದು
ಅಂತ ಗಾಳಿಗಳು ಕಟ್ಟಾದಾಗ ಮತ್ತೆ ಬರಗಾಲ ಬೀಳೋ ಸಹಜವಾಗಿರ್ತದೆ.
ಹೌದು.
ಬಟ್ ಈಗ ಸ್ವಾಭಾವಿಕ ನೋಡಿದ್ರೆ ಅಡಿಕೆ ತೋಟಗಳಾದಷ್ಟು ಮಲೆನಾಡು ತರ ಕ್ರಿಯೇಟ್ ಆಗ್ತದೆ, ಮಾಯಿಶ್ಚರ್ ಆಹಾರ ಹೋಗಲ್ಲ, ತೇವಾಂಶ ಇರ್ತದೆ ಭೂಮಿಯಲ್ಲಿ, ಇದು ಸಣ್ಣ ರೀತಿ ಆಗ್ತದೆ.
ಹ್ಞೂ ಹ್ಞೂ
ಮತ್ತೆ ಬೇರೆ ಬೆಳೆಗಳಿಗೆ ಕಂಪೇರ್ ಮಾಡಿದ್ರೆ ಅಡಿಕೆಗೆ ನೀರ್ ಕಡಿಮೆ ಬೇಕು.
ಕಡಿಮೆ ಬೇಕು.
ಸೊ ಇದರಿಂದ ಏನಾಗ್ತದೆ ಅಂತಂದ್ರೆ ಬರಗಾಲ ಕಡಿಮೆ.
ಹೌದು
ಬಯಲು ಸೀಮೆಗಳೆಲ್ಲ ಯಾಕೆ ಅವು ನೀರಿನ ಜಾಸ್ತಿ ಆಗಿ ಆಗಿ ಕಾಡುಗಳು ಬೆಳೆಸ್ತವೆ ಅಂದ್ರೆ ಇದೇ ಸೈಂಟಿಫಿಕ್ ರೀಸನ್ ಆಗ್ತಾ ಇರೋದು.
ಹೌದು.
ಸೊ ತುಂಬಾ ಖುಷಿ ಆಯ್ತು ನನಗೆ, ಯಾಕಂದ್ರೆ ಇಷ್ಟು ಮಾಹಿತಿ ನೋಡೋರಿಗೆ ಹೇಳಿದ್ರಿ ನೋಡಪ್ಪ ಅಂತ ಪ್ರಾಜೆಕ್ಟ್ ಇರೋ ಮಾಡ್ತಕ್ಕಂಥವ್ರು ಆರಾಮ್ಸೆ ಮಾಡ್ಬೋದು. ಸೊ ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್.
Coffee tea
ಅಲ್ಲ, ಸ್ವಂತ ಊರು ನಿಮ್ಗಿದೆ Vijayawada.
Vijayawada.
ಅವರು ನಿಮಗೆ ಬಹಳ ಹೊಂದಾಣಿಕೆ.
ನಾನು ಹುಡುಗ ಇದ್ದಾಗ ಹೊರಗಿದ್ದೆ. ನಾನು ಒಂದು ವರ್ಷ ಆರು ವರ್ಷ ನಾವು ನಾವು ನಮ್ಮ ಆಮೇಲೆ ನಾವು ಸ್ವಲ್ಪ ಹೊರಗೆ ಹೋದ್ವಿ. ಒಂದು.